ಜಾಗತಿಕ ತಾಪಮಾನ ಏರಿಕೆ ಏರಿಕೆ ಹವಾಮಾನ ಬದಲಾವಣೆಯ ಹವಾಮಾನ ಬದಲಾವಣೆಯ ಸವಾಲಿನ ಸವಾಲಿನ ಈ ಸಮಯದಲ್ಲಿ ಈ ಸಮಯದಲ್ಲಿ ಅರಣ್ಯ ಸಂರಕ್ಷಣೆಗೆ ಅರಣ್ಯ ಸಂರಕ್ಷಣೆಗೆ ನನಗೆ ನನಗೆ ಲಭಿಸಿರುವ ಲಭಿಸಿರುವ ಈ ಅವಕಾಶವನ್ನು ಈ ಅವಕಾಶವನ್ನು ಬದ್ಧತೆಯಿಂದ ಬದ್ಧತೆಯಿಂದ ನಿಭಾಯಿಸುತ್ತೇನೆ ನಿಭಾಯಿಸುತ್ತೇನೆ ರಾಜ್ಯದ ರಾಜ್ಯದ ಹಸಿರು ಹೊದಿಕೆ ಹೊದಿಕೆ ಹೆಚ್ಚಿಸಲು ಹೆಚ್ಚಿಸಲು ಅರಣ್ಯ ಅರಣ್ಯ ವನ್ಯಜೀವಿ ವನ್ಯಜೀವಿ ಸಂರಕ್ಷಿಸಲು ಸಂರಕ್ಷಿಸಲು ನಿಷ್ಠೆ ನಿಷ್ಠೆ ರಕ್ಷತೆ ರಕ್ಷತೆ ಪ್ರಾಮಾಣಿಕತೆಯಿಂದ ಪ್ರಾಮಾಣಿಕತೆಯಿಂದ ಮತ್ತು ಮತ್ತು ಶ್ರದ್ಧಾಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಕರ್ತವ್ಯ ಕರ್ತವ್ಯ ನಿರ್ವಹಿಸುತ್ತೇನೆ ನಿರ್ವಹಿಸುತ್ತೇನೆ

ಸೇವೆ ಸಲ್ಲಿಸಿ ಅರಣ್ಯ ಇಲಾಖೆಯ ಉತ್ತಮ ಅಧಿಕಾರಿ ಎನಿಸಿಕೊಳ್ಳುತ್ತೇನೆ ಅರಣ್ಯ ಸಂರಕ್ಷಣೆಗೆ ನಾನು ಸದಾ ಕಟಿಬದ್ಧನಾಗಿರುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ